ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಸ್ನೇಹಿತರೆ, ಕೇಂದ್ರ ಸರ್ಕಾರ ಮತ್ತೊಂದು ಐತಿಹಾಸಿಕ ನಿರ್ಧಾರ ತಗೊಂಡಿದೆ. ದೇಶದ ಅಪರಾಧ ಪ್ರಕರಣಗಳಿಗೆ ಕೊಡ್ತಾ ಇದ್ದ ಶಿಕ್ಷೆಗೆ ಸಂಬಂಧಪಟ್ಟ ಹಾಗೆ ದೊಡ್ಡ ಚೇಂಜಸ್ ಆಗಿದ್ದು, ಇನ್ಮೇಲೆ ದೇಶದಲ್ಲಿ ಹೊಸ ರೂಲ್ಸ್ ಜಾರಿಗೆ ಬರುತ್ತೆ. ಅತ್ಯಾಚಾರಕ್ಕೆ ಹೊಸ ಕಾನೂನು, ಗುಂಪು ದಾಳಿಗೆ ಮರಣದಂಡನೆ. ಅಂದರೆ ಈ ಮಾಬ್ ಲಿಂಚಿಂಗ್ ಆಗ್ತಿತ್ತಲ್ಲ, ಒಂದಷ್ಟು ಜನ ಸೇರ್ಕೊಳ್ಳೋದು, ನಾನಾ ಕಾರಣಗಳನ್ನು ಅವರೇ ಹುಡ್ಕೊಂಡು ಅವರೇ ತೀರ್ಮಾನ ಮಾಡಿ ಅವರೇ ಹೊಡೆದು ಬಿಸಾಕೋದೆಲ್ಲ ನಡೀತಾ ಇತ್ತಲ್ಲ, ಆ ರೀತಿ ಗುಂಪುಗೂಡ್ಕೊಂಡು ಯಾರನ್ನ ಹೊಡೆದ್ಕೊಂಡ್ರೆ ಆ ಗುಂಪಿಗೇನೆ ಮರಣದಂಡನೆ. ಈ ರೀತಿ ಸಾಕಷ್ಟು ಬದಲಾವಣೆ ಆಗ್ತಾ ಇದೆ. ಹಾಗಿದ್ರೆ ಕೇಂದ್ರ ಸರ್ಕಾರ ಪರಿಚಯಿಸ್ತಿರೋ ಹೊಸ ಕಾನೂನಲ್ಲಿ ಏನಿದೆ? ರಾಜದ್ರೋಹ ಮತ್ತು ರಾಷ್ಟ್ರದ್ರೋಹಕ್ಕೂ ಇರೋ ವ್ಯತ್ಯಾಸ ಏನು? ಇನ್ಮೇಲೆ ಏನು ಮಾಡಿದ್ರೆ ಅದು ದೇಶದ್ರೋಹ ಅಂತ ಕರೆಸ್ಕೊಳ್ಳುತ್ತೆ? ಯಾವ ವಿಚಾರದಲ್ಲಿ ಕೇರ್ಫುಲ್ ಆಗಿರಬೇಕು ದೇಶದ ಜನ? ಈ ಕಾನೂನಿನ ಒಂದೊಂದು ಫುಲ್ ಸ್ಟಾಪ್ ಕಾಮಾ ಕೂಡ ನಾನು ಓದಿದ್ದೀನಿ ಅಂತ Amith Shah ಹೇಳಿದ್ದು ಯಾರಿಗೆ ಮತ್ತು ಯಾಕೆ? ಈ ಕಾನೂನು ಮೂಲಕ BJP ಮಾಡಿರೋ ಮಾಸ್ಟರ್ ಪ್ಲಾನ್ ಏನು? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಲೋಕಸಭೆಯಲ್ಲಿ ಹೊಸ ಮಸೂದೆ ಪಾಸ್. ಸ್ನೇಹಿತರೆ, ತೊಂಬತ್ತೇಳು ಸಂಸದರ ಗೈರು ಹಾಜರಿಯಲ್ಲೇ ಲೋಕಸಭೆಯಲ್ಲಿ ಅಪರಾಧಗಳಿಗೆ ಶಿಕ್ಷೆಗೆ ಸಂಬಂಧಪಟ್ಟಂತ ಹೊಸ ಮಸೂದೆ ಪಾಸ್ ಆಗಿದೆ. ಬುಧವಾರ ಎರಡ್ ಸಾವಿರದ ಇಪ್ಪತ್ತ್ಮೂರರ ಡಿಸೆಂಬರ್ ಇಪ್ಪತ್ತನೇ ತಾರೀಕು ಇದನ್ನು ಲೋಕಸಭೆಯಲ್ಲಿ ಪಾಸ್ ಮಾಡಲಾಯಿತು. ಬ್ರಿಟಿಷರ ಕಾಲದ ಹಳೆ ಕಾನೂನನ್ನು ರದ್ದು ಮಾಡೋಕೆ ಈ ಹೊಸ ಕಾನೂನು ಪಾಸ್ ಮಾಡಿದ್ದೀವಿ ಅಂತ ಕೇಂದ್ರ ಗೃಹ ಮಂತ್ರಿ Amith Shah ಹೇಳಿದ್ರು. ಅಂದಹಾಗೆ ಕಳೆದ ಆಗಸ್ಟ್ ಹನ್ನೊಂದನೇ ತಾರೀಕು ಇದನ್ನ ಇಂಟ್ರೊಡ್ಯೂಸ್ ಮಾಡಲಾಗಿತ್ತು, ಬಟ್ ಇದನ್ನ ಜಾರಿಗೆ ತಂದಿರಲಿಲ್ಲ. ಕೆಲವೊಂದಷ್ಟು ಬದಲಾವಣೆ ತರೋಕೆ ಇದನ್ನ ವಾಪಸ್ ತಗೊಳ್ಳಲಾಗಿತ್ತು. ಈಗ ತಿದ್ದುಪಡಿ ಮಾಡಿ ಮತ್ತೆ ರೀ ಇಂಟ್ರೊಡ್ಯೂಸ್ ಮಾಡಿ ಪಾಸ್ ಮಾಡ್ಕೊಂಡಿದ್ದಾರೆ. ದಂಡ ಅಲ್ಲ ನ್ಯಾಯ ಎಂದ Amith Shah. ಈ ಹೊಸ ಕಾನೂನುಗಳು ದಂಡ ಅಲ್ಲ ನ್ಯಾಯ ಒದಗಿಸುತ್ತೆ ಅಂತ ಸರ್ಕಾರ ಹೇಳ್ತಾ ಇದೆ. ದಂಡ ಅಂದ್ರೆ ಶಿಕ್ಷೆ ಅಂತ ಅರ್ಥ. ಇಡೀ ಕಾನೂನು ಇರೋದೆಲ್ಲ ಶಿಕ್ಷೆ ಕೊಡೋಕೆ ಅಂತ ಆಗ್ಬಿಡುತ್ತೆ. ಬ್ರಿಟಿಷರು ತಮ್ಮ ಸರ್ಕಾರವನ್ನ ರಕ್ಷಣೆ ಮಾಡ್ಕೊಳ್ಳೋಕೆ, ಜನರನ್ನ ಪನಿಷ್ ಮಾಡೋಕೆ, ಶಿಕ್ಷಿಸೋಕೆ ಅದನ್ನು ತಂದಿದ್ರು. ಪೀನಲ್ Code, Danda Samhita ಆಗಿತ್ತು. ಆದರೆ ಈಗ ನಾವು ನ್ಯಾಯ ಕೊಡಿಸೋಕೆ ಕಾನೂನು ಜಾರಿ ತರ್ತಾ ಇದ್ದೀವಿ ಅಂತ Amith Shah ಹೇಳಿದ್ದಾರೆ. ಹೊಸ ಮಸೂದೆಗಳಿಗೆ ಅದೇ ಹೆಸರನ್ನ ಇಡಲಾಗಿದೆ. ಇಂಡಿಯನ್ ಪೀನಲ್ Code, ಭಾರತೀಯ Danda Samhita ಬದಲಾಗಿ ಭಾರತೀಯ Nyaya Samhita ಎರಡ್ ಸಾವಿರದ ಇಪ್ಪತ್ತ್ಮೂರು.
ಸೆಕೆಂಡ್, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರು ಸೆಕೆಂಡ್, ಭಾರತೀಯ ಸಾಕ್ಷ್ಯ ವಿಧೇಯಕ ಎರಡು ಸಾವಿರದ ಇಪ್ಪತ್ತ್ಮೂರು ಸೆಕೆಂಡ್ ಇವುಗಳನ್ನು ಮಂಡಿಸಲಾಗಿದೆ, ಲೋಕಸಭೆಯಲ್ಲಿ ಅಂಗೀಕರಿಸಲಾಗಿದೆ. ಈ ಮೂರು ವಿಧೇಯಕಗಳು ಸಾವಿರದ ಎಂಟುನೂರ ಅರವತ್ತರ ಭಾರತೀಯ Danda Samhita ಅಥವಾ I P C, ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರ ಅಪರಾಧ ಪ್ರಕರಣಗಳ ಪ್ರಕ್ರಿಯಾ ಸಂಹಿತೆ ಅಂದರೆ ಸಿ ಆರ್ ಪಿ ಸಿ ಮತ್ತು ಸಾವಿರದ ಎಂಟುನೂರ ಎಪ್ಪತ್ತೆರಡರ ಕಾಲದ ಎವಿಡೆನ್ಸ್ ಆ್ಯಕ್ಟನ್ನು, ಸಾಕ್ಷ್ಯ ಸಂಹಿತೆಯನ್ನು ರಿಪ್ಲೇಸ್ ಮಾಡುತ್ತೆ. ಹಾಗಂತ ಈ ಮೂರು ಕಾನೂನನ್ನು ಕಂಪ್ಲೀಟಾಗಿ ತೆಗೆದು ಹಾಕಲ್ಲ, ಅದರಲ್ಲಿ ಕೆಲವೊಂದಷ್ಟು ಸೆಕ್ಷನ್ಗಳಲ್ಲಿ ಮೇಜರ್ ಚೇಂಜಸ್ ಮಾಡಲಾಗಿದೆ, ಹೊಸ ಔಟ್ಲುಕ್ ಕೊಡೋ ಪ್ರಯತ್ನವನ್ನು ಮಾಡಲಾಗಿದೆ. ಇಷ್ಟು ತನಕ ಹೇಳಿದ್ರಲ್ಲಿ ಮುಖ್ಯವಾಗಿರುವುದು Danda Samhita ಅಲ್ಲ, Nyaya Samhita ಅಂತ. ದಂಡ ಕೊಡೋದೇ ಕಾನೂನುಗಳ ಉದ್ದೇಶ ಅಲ್ಲ, ಬದಲಿಗೆ ಪ್ರಕರಣಗಳನ್ನು ನೋಡಿ ಸರಿಯಾದ ನ್ಯಾಯ ಒದಗಿಸೋದು ಕಾನೂನುಗಳ ಉದ್ದೇಶ. ಆ ನ್ಯಾಯ ಒದಗಿಸೋಕ್ಕೋಸ್ಕರ ದಂಡ ಹಾಕಬೇಕಾದ್ರೆ, ಶಿಕ್ಷೆ ಕೊಡಬೇಕಾದ್ರೆ ಅದೆಲ್ಲ ಇರುತ್ತೆ ಅನ್ನೋದು ಈ ಈ ಪದದ ಬದಲಾವಣೆಯ ಮುಖ್ಯ ಉದ್ದೇಶ. ಹಾಗಿದ್ರೆ ಹೊಸ ಕಾನೂನಲ್ಲಿ ಏನ್ ಮೇಜರ್ ಚೇಂಜಸ್ ಆಗಿದೆ ಅಂತ ನೋಡ್ತಾ ಹೋದ್ರೆ, ಸುಮಾರು ಇಪ್ಪತ್ತು ಅಪರಾಧಗಳನ್ನ ಹೊಸದಾಗಿ ಸೇರಿಸಲಾಗಿದೆ. ಅಂದ್ರೆ ಅದಕ್ಕಾಗಿಯೇ ಪ್ರತ್ಯೇಕ ಕಾನೂನು ರಚಿಸಲಾಗಿದೆ. ಆರ್ಗನೈಸ್ಡ್ ಕ್ರೈಮ್ ಅಂದ್ರೆ ಸೇರ್ಕೊಂಡು ಸಿಂಡಿಕೇಟ್ ರೀತಿಯಲ್ಲಿ ನಡೆಸಲಾಗುವಂಥ ಅಪರಾಧಗಳು, ಜೊತೆಗೆ ಭಯೋತ್ಪಾದಕ ಕೃತ್ಯಗಳು, ಹಿಟ್ ಅಂಡ್ ರನ್ ಕೇಸ್, ಗುಂಪು ಗುಂಪಾಗಿ ಯಾರೋ ಒಬ್ಬನ ಹಿಡ್ಕೊಂಡೆಲ್ಲ ಸೇರ್ಕೊಂಡು ಹೊಡೆದು ಹತ್ಯೆ ಮಾಡಿಬಿಡೋದು, ಹಾಗೆ ಲೈಂಗಿಕ ಕಿರುಕುಳ, ದರೋಡೆ, ದೇಶದ ಹೊರಗಿದ್ಕೊಂಡು ದೇಶದ ವಿರುದ್ಧ ಕೆಲಸ ಮಾಡೋದು, ಭಾರತದ ಸಾರ್ವಭೌಮತ್ವಕ್ಕೆ ಧಕ್ಕೆ ತರೋದು, ಸಮಗ್ರತೆಗೆ ಏಕತೆಗೆ ಧಕ್ಕೆ ತರೋದು, ಜನರಿಗೆ ಸುಳ್ಳು ಸುದ್ದಿಯನ್ನು ಹಬ್ಬಿಸೋದು, ಈ ಎಲ್ಲವೂ ಭಾರತೀಯ Nyaya Samhita ಅಡಿಯಲ್ಲಿ ಬರುತ್ತೆ. ಅದು ಸಪರೇಟ್ ಆಗಿ ಬರುತ್ತೆ. ಈ ಮುಂಚೆ ಸಬ್ ಸೆಕ್ಷನ್ ಅಡಿಯಲ್ಲಿ ಸೇರಿಸಲಾಗಿತ್ತು. ಈಗ ಹೊಸ ಸಂಹಿತೆಯಲ್ಲಿ ಇದಕ್ಕೆ ಪ್ರಾಶಸ್ತ್ಯ ಕೊಟ್ಟು ಸಪರೇಟ್ ರೂಲ್ ತರಲಾಗಿದೆ. ಈ ಮುಂಚೆ I P ಸಿಯಲ್ಲಿ ಐನೂರ ಹನ್ನೊಂದು ಸೆಕ್ಷನ್ ಇದ್ವು, ಈಗ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಮುನ್ನೂರ ಐವತ್ತೆಂಟು ಸೆಕ್ಷನ್ಗೆ ಇಳಿಸಲಾಗಿದೆ. ಹಳೆಯ ಕಾನೂನಲ್ಲಿದ್ದಂಥ ಇಪ್ಪತ್ತೆರಡು ಸೆಕ್ಷನ್ಗಳನ್ನು ತೆಗೆದುಹಾಕಲಾಗಿದೆ, ಕ್ಯಾನ್ಸಲ್ ಮಾಡಲಾಗಿದೆ. ಹೊಸದಾಗಿ ಎಂಟು ಸೆಕ್ಷನ್ಗಳ ಪರಿಚಯ ಮಾಡಲಾಗಿದೆ. ರಾಜದ್ರೋಹ ಇನ್ಮುಂದೆ ದೇಶದ್ರೋಹ. ಸ್ನೇಹಿತರೆ, ಈ ಹೊಸ ಕಾನೂನಿನಲ್ಲಿ ಅತ್ಯಂತ ಪ್ರಮುಖವಾದ ಬದಲಾವಣೆ ಇದೇನೆ. ಈ ಮುಂಚೆ ರಾಜದ್ರೋಹ, ಸೆಡಿಷನ್ ಲಾ ಇತ್ತಲ್ಲ, ರಾಜದ್ರೋಹ ಅಂತ ಕರೆಯಲಾಗ್ತಾ ಇತ್ತು. ರಾಜದ್ರೋಹ ಅಂದ್ರೆ ಏನು? ಅಡ್ಮಿನಿಸ್ಟ್ರೇಷನ್ ಅಥವಾ ಆಡಳಿತದ ವಿರುದ್ಧ ಮಾಡೋ ಕೆಲಸ ಇದೆಯಲ್ಲ, ಟೀಕೆ, ಟಿಪ್ಪಣಿ ಅಥವಾ ಕೃತ್ಯ, ಅದನ್ನು ರಾಜದ್ರೋಹ ಅಂತ ಪರಿಗಣಿಸಲಾಗ್ತಾ ಇತ್ತು. ಸರ್ಕಾರದ ವಿರುದ್ಧ ಮಾತನಾಡಿದ್ರೆ, ಪ್ರಧಾನಿ ವಿರುದ್ಧ ಮಾತನಾಡಿದ್ರೆ, ಆಡಳಿತದ ವಿರುದ್ಧ ಮಾತನಾಡಿದ್ರೆ, ಟೀಕೆ ಮಾಡಿದ್ರೆ ದೊಡ್ಡದಾಗಿ, ಅಥವಾ ಏನಾದರೂ ಪ್ರತಿಭಟನೆಗಳನ್ನು ಹಮ್ಮಿಕೊಂಡ್ರೆ ರಾಜದ್ರೋಹ ಅಂತ ಪರಿಗಣಿಸಲಾಗ್ತಾ ಇತ್ತು. ಸಿಕ್ಕ ಸಿಕ್ಕವ್ರ ಮೇಲೆಲ್ಲ ಕೇಸ್ ಹಾಕಿ ಪತ್ರಕರ್ತರನ್ನ, ವಿರೋಧಿಗಳನ್ನ, ಹೋರಾಟಗಾರರನ್ನ ಬಾಯಿ ಮುಚ್ಚೋ ಕೆಲಸ ಸ್ವಾತಂತ್ರ್ಯ ಬಂದಲಿಂದಲೂ ಕೂಡ ನಡೀತಾ ಇತ್ತು. Congress, BJP ಅಂತಲ್ಲ, ಅಧಿಕಾರಕ್ಕೆ ಬಂದ ಎಲ್ಲ ಪಕ್ಷಗಳು ಈ ಕೆಲಸವನ್ನ ಮಾಡ್ತಾ ಇದ್ವು. ಅಧಿಕಾರದಲ್ಲಿರೋ ಪ್ರಧಾನಿಯನ್ನ, ಮುಖ್ಯಮಂತ್ರಿಯನ್ನ, ಸರ್ಕಾರವನ್ನು ಟೀಕೆ ಮಾಡಿದ ತಕ್ಷಣ ರಾಜದ್ರೋಹದ ಕೇಸ್ ಹಾಕಿ ಒಳಗೆ ಹಾಕ್ತಾ ಇದ್ರು.
ಈಗ ಹೊಸ ಬಿಲ್ ಮೂಲಕ ಅದನ್ನು ಚೇಂಜ್ ಮಾಡಲಾಗಿದೆ. ಭಾರತದ ನಾಗರಿಕರು ತಮ್ಮ ನಾಳುವ ಸರ್ಕಾರದ ವಿರುದ್ಧ ಟೀಕೆ ಮಾಡಬಹುದು, ಮಾತಾಡಬಹುದು, ಸರ್ಕಾರಗಳ ವಿರುದ್ಧ ಪ್ರತಿಭಟಿಸ್ಬೋದು, ಆ ಹಕ್ಕಿದೆ. ಆದರೆ ದೇಶದ ವಿರುದ್ಧ ಮಾತಾಡೋ ಹಾಗಿಲ್ಲ. ಎರಡು ಬೇರೆ ಬೇರೆ ಅಂತ ಇದು ಹೇಳುತ್ತೆ. ಸರ್ಕಾರದ ವಿರುದ್ಧ ಟೀಕೆ ಮಾಡೋದು welcome, democracy ನೀವು ಮಾಡಿ, ಆದರೆ ದೇಶದ ವಿರುದ್ಧ ಮಾತಾಡೋ ಹಾಗಿಲ್ಲ, ರಾಷ್ಟ್ರವನ್ನು ಬೈಯೋ ಹಾಗಿಲ್ಲ ಅನ್ನೋ ವ್ಯತ್ಯಾಸವನ್ನು ಕ್ಲಿಯರ್ ಆಗಿ ಮೆನ್ಷನ್ ಮಾಡಲಾಗಿದೆ. ಈ ಅಪರಾಧಕ್ಕೆ ದೇಶದ ವಿರುದ್ಧ ಮಾತಾಡೋದು, ದೇಶಕ್ಕೆ ಬೈಯೋದು, ದೇಶದ ವಿರುದ್ಧ ಕೆಲಸ ಮಾಡೋದು, ಈ ಅಪರಾಧಕ್ಕೆ ಶಿಕ್ಷೆಯನ್ನು ಮುಂಚೆ ರಾಜದ್ರೋಹದಲ್ಲಿ ಮೂರು ವರ್ಷ ಇತ್ತಲ್ಲ, ಈಗ ಏಳು ವರ್ಷಕ್ಕೆ ತಗೊಂಡು ಹೋಗಲಾಗಿದೆ. ಕಠಿಣ ಡಬಲ್ಗಿಂತ ಜಾಸ್ತಿ ಮಾಡಲಾಗಿದೆ. ದೇಶದ್ರೋಹದ ಶಿಕ್ಷೆ ಏಳು ವರ್ಷಕ್ಕೆ ಹೋಗಿದೆ. ಈಗ ಗುಂಪು ದಾಳಿಗೆ ಮರಣದಂಡನೆ. ಎಸ್, ಹೊಸ ಕಾನೂನಿನ ಮತ್ತೊಂದು ಇಂಪಾರ್ಟೆಂಟ್ ಸಂಗತಿ ಅಂದರೆ ಮಾಬ್ ಲಿಂಚಿಂಗ್. ಗುಂಪು ಗುಂಪಾಗಿ ಸೇರಿಕೊಂಡು ಕಾನೂನು ಜನರೇ ಅವರೇ ಕೈಗೆ ತಗೊಂಡು ಹೊಡೆದು ಕೊಲ್ಲೋದಿದೆಯಲ್ಲ, ಅದಕ್ಕೆ ಮರಣದಂಡನೆ ಶಿಕ್ಷೆ ಆಗುತ್ತೆ. ಮುಂಚೆ ಗುಂಪಲ್ಲಿ ಗೋವಿಂದ ಮಾಡ್ತಾ ಇದ್ರು, ಹಂಗೆ ಮಾಡೋಕ್ಕಾಗಲ್ಲ ಈಗ. ಅಲ್ಲಿ ಗೋವಾ ಮಹಾರಾಷ್ಟ್ರದ ಹತ್ರ ಯಾರೋ ಸ್ವಾಮೀಜಿನ ಮಕ್ಕಳು ಕಳ್ಳ ಅಂತ ಹೇಳಿ ಒಂದಷ್ಟು ಜನ ಸೇರ್ಕೊಂಡು ಹೊಡೆದು ಬಿಸಾಕಿದ್ರಲ್ಲ, ಆ ರೀತಿ ಮಾಡೋದು. ಇವರು ಗೋವುಗಳನ್ನು ಸಾಕ್ತಿದ್ದಾರೆ ಅಂತ ಹೇಳಿ ಹಿಡಿದು ಒಂದಷ್ಟು ಜನ ಸೇರಿಸಿ ಅವ್ರನ್ನ ಗುಂಪುಗೂಡಿ ಹತ್ಯೆ ಮಾಡಿಬಿಡೋದು. ಈ ರೀತಿ ನಾನಾ ಕಾರಣಕ್ಕೆ ಕಳ್ಳ ಅಂಥೇಳಿ ಜನರು ಅವರೇ ಡಿಸಿಷನ್ ತಗೊಂಡು ಹೊಡೆದ್ಕೊಂಡು ಬಿಡೋದು. ಈ ರೀತಿ ಏನಾದರೂ ಮಾಡಿದ್ರೆ, ಕಾನೂನು ಕೈಗೆ ತಗೊಂಡು ಗುಂಪಾಗಿ ಸೇರ್ಕೊಂಡು ಯಾರನ್ನಾರು ಹತ್ಯೆ ಮಾಡಿದ್ರೆ ಆ ಗುಂಪಿನ ಮೇಲೆ ಮರಣದಂಡನೆ ಶಿಕ್ಷೆ ತರೋಕ್ಕೂ ಕೂಡ ಇದರಲ್ಲಿ ಅವಕಾಶ ಇರುತ್ತೆ. ಅತ್ಯಾಚಾರಿಗಳಿಗೆ ಗಲ್ಲು. ಇನ್ನು ಹೊಸ ಕಾನೂನಿನಲ್ಲಿ ಅತ್ಯಾಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯೇಕವಾದ ಶಿಕ್ಷೆಯನ್ನು ಕೊಡಲಾಗಿದೆ. ಅದು ಗಂಭೀರವಾದ ಶಿಕ್ಷೆ ಇರುತ್ತೆ. ಹದಿನೆಂಟು ವರ್ಷದ ಒಳಗಿನ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆದರೆ ಜೀವಾವಧಿ ಶಿಕ್ಷೆ ಅಥವಾ ಮರಣದಂಡನೆಯನ್ನೂ ಕೊಡ್ಬೋದು. ಇನ್ನು ಗುಂಪಾಗಿ ಅತ್ಯಾಚಾರ ಮಾಡಿದ್ರೆ ಇಪ್ಪತ್ತು ವರ್ಷ ಜೈಲು ಶಿಕ್ಷೆ ಅಥವಾ ಜೀವಾವಧಿ ಶಿಕ್ಷೆ ಇರುತ್ತೆ. ಇನ್ನು ಹದಿನೆಂಟು ವರ್ಷ ಮೇಲ್ಪಟ್ಟವರ ಜೊತೆಗೆ ಒಮ್ಮತದ ಲೈಂಗಿಕ ಸಂಪರ್ಕ ಇಟ್ಕೊಂಡ್ರೆ ಅದು ಯಾವುದೇ ರೀತಿಯಲ್ಲೂ ಅಫೆನ್ಸ್ ಅಲ್ಲ ಅಂತ ಈ ಹೊಸ ಕಾನೂನು ಹೇಳ್ತಾ ಇದೆ. ಹಿಟ್ ಅಂಡ್ ರನ್ಗೆ ಹತ್ತು ವರ್ಷ ಜೈಲು. ಹಿಟ್ ಅಂಡ್ ರನ್ ಕೇಸ್ಗೆ ಸಂಬಂಧಪಟ್ಟಂತೆ ಕೂಡ ಗರಿಷ್ಠ ಶಿಕ್ಷೆ ವಿಧಿಸಲಾಗಿದೆ. ಆಕ್ಸಿಡೆಂಟ್ ಮಾಡಿ ತಪ್ಪಿಸ್ಕೊಂಡು ಓಡ್ ಹೋದ್ರೆ ಹತ್ತು ವರ್ಷ ಜೈಲು ಶಿಕ್ಷೆ ವಿಧಿಸಬಹುದು. ಒಂದು ವೇಳೆ ಆತ ಗೌರವದಿಂದ ಬಿದ್ದಿರೋ ಸಂತ್ರಸ್ತರನ್ನ ಆಸ್ಪತ್ರೆಗೆ ಕರ್ಕೊಂಡೋಗಿ ಸೇರಿಸಿದ್ರೆ ಈ ಶಿಕ್ಷೆ ಕಮ್ಮಿ ಆಗುತ್ತೆ. ಹೊಡೆದ್ಬಿಟ್ಟು ತಪ್ಪಿಸ್ಕೊಂಡು ಹೋಗಂಗಿಲ್ಲ, ಜೀವನ ಪರ್ಯಂತ ಕೊಳಿಬೇಕಾಗತ್ತೆ ಜೈಲಲ್ಲಿ. ಜೀವನ ಪರ್ಯಂತ ಅಂದ್ರೆ ಸದ್ಯಕ್ಕಿದು ತುಂಬ ಸುದೀರ್ಘನೇ ಇದೆ, ಹತ್ತು ವರ್ಷ ಇದೆ ಇದರಲ್ಲಿ. ಈ ಮುಂಚೆ ವೈದ್ಯರ ನೆಗ್ಲಿಜೆನ್ಸಿಯಿಂದ ಏನಾದರೂ ಪೇಷಂಟ್ಗಳು ಪ್ರಾಣ ಕಳ್ಕೊಂಡ್ರೆ ಅದನ್ನು ಅಪರಾಧ ಅಂತ ಪರಿಗಣಿಸಲಾಗ್ತಾ ಇತ್ತು, ಡಾಕ್ಟರ್ ಮೇಲೆ ಕೇಸ್ ಆಗ್ತಾ ಇತ್ತು. ಆದರೆ ಈಗ ಅದನ್ನು ತೆಗೆದು ಹಾಕಲಾಗಿದೆ. ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಮನವಿ ಮೇರೆಗೆ ಈ ಒಂದು ವಿಚಾರ ಇದೆಯಲ್ಲ, ಇದನ್ನು ಸ್ವಲ್ಪ ಸಡ್ಲ ಮಾಡಲಾಗಿದೆ. ವೈದ್ಯರಿಗೆ ಒಂದಷ್ಟು ರಕ್ಷಣೆಯನ್ನು ಕೊಡಲಾಗಿದೆ, ಧೈರ್ಯವಾಗಿ ಕೆಲಸ ಮಾಡ್ಬೋದು ನೀವು ಅಂತ. ಇನ್ನು ಲೈಂಗಿಕ ಅಪರಾಧಕ್ಕೆ ಸಂಬಂಧಪಟ್ಟ ಹಾಗೆ ಸಂತ್ರಸ್ತ ಮಹಿಳೆಯ ಸ್ಟೇಟ್ಮೆಂಟನ್ನು ಆಡಿಯೋ ಹಾಗೂ ವಿಡಿಯೋ ರೆಕಾರ್ಡಿಂಗ್ ಮಾಡಿಕೊಳ್ಳೋದು ಕಡ್ಡಾಯ ಅಂತ ಹೊಸ ಕಾನೂನಲ್ಲಿ ತಿಳಿಸಲಾಗಿದೆ. ಇನ್ನು ಪೊಲೀಸರಿಗೆ ಹೊಣೆಗಾರಿಕೆಯನ್ನು ಇಲ್ಲಿ ಪರಿಚಯ ಮಾಡಲಾಗಿದೆ. ಅಂದರೆ ಅಪರಾಧ ಏನಾದರೂ ಆದರೆ ಅಲ್ಲಿ ಪೊಲೀಸರ ಪಾತ್ರ ಏನಿರಬೇಕಾಗಿತ್ತು, ಅವರು ಹೊಣೆಗಾರರ ಅಂತ ಚೆಕ್ ಮಾಡೋದು. ಒಂದು ವೇಳೆ ಅದರಲ್ಲಿ ಅವರು ತಪ್ಪು ಅಂತ ಕಂಡು ಬಂದಿದ್ರೆ ಅವರನ್ನ ಈ ಪ್ರಕರಣದಲ್ಲಿ ಪಾರ್ಟಿ ಮಾಡ್ಬೋದು. ಪೊಲೀಸರು ಏನು ಬೇಕಾದ್ರೂ ಮಾಡ್ಬೋದು, ಸಾಕ್ಷ್ಯ ಸಂಗ್ರಹಿಸಿಲ್ಲ ಅಂದ್ರೂ ಕೇಳೋರಿಲ್ಲ, ನಿರಪರಾಧಿ ಅಂತ ಅವನು ಒಳ ಹಾಕಿ ಹೊಡೆದು ಕೈಕಾಲು ಮುರಿದ್ರು ಕೂಡ ಕೇಳೋರಿಲ್ಲ. ಈ ರೀತಿ ಪರಿಸ್ಥಿತಿ ಇತ್ತು. ಇದಕ್ಕೆಲ್ಲ ಸಂಬಂಧಪಟ್ಟ ಹಾಗೆ ಪೊಲೀಸರ ಮೇಲೆ ಕ್ರಮ ಕೈಗೊಳ್ಳಬಹುದಾದರೂ ಕೂಡ ಅಷ್ಟು ಎಫೆಕ್ಟಿವ್ ಆಗಿ ಅವ್ರನ್ನೇನು ಮಾಡಕ್ ಬರ್ತಾ ಇರಲಿಲ್ಲ. ಆದರೆ ಇನ್ನು ಮೇಲೆ ಪೊಲೀಸರು ತಮ್ಮ ಜವಾಬ್ದಾರಿಯನ್ನು ಸರಿಯಾಗಿ ನಿಭಾಯಿಸಿಲ್ಲ ಅಂದರೆ ಕೇಸಲ್ಲಿ ಅವರನ್ನು ಕೂಡ ಪಾಲುದಾರನ್ನಾಗಿ ಮಾಡ್ಬೋದು, ಅವ್ರ ಮೇಲೂ ಕೂಡ ಕೇಸ್ ನಡೆಸ್ಬೋದು. ಜೊತೆಗೆ ಸಂತ್ರಸ್ತರಿಗೆ ಪೊಲೀಸರು ನಡೆಸ್ತಾ ಇರೋ ತನಿಖೆಯ ವರದಿಯನ್ನು ತೊಂಬತ್ತು ದಿನಗಳ ಒಳಗೆ ಕೊಡಲೇಬೇಕು. ಈ ಎಲ್ಲ ರೀತಿಯ ತನಿಖೆ ಹಾಗೂ ವಿಚಾರಣೆಗಳನ್ನು ಎಲೆಕ್ಟ್ರಾನಿಕ್ ಮೋಡ್ನಲ್ಲಿ ಕಂಡಕ್ಟ್ ಮಾಡಬೇಕು, ಅಂದರೆ ಅದನ್ನೆಲ್ಲ ರೆಕಾರ್ಡ್ ಮಾಡಿ ದಾಖಲೆ ಇಡಬೇಕು ಅಂತ ಹೊಸ ಕಾನೂನಲ್ಲಿ ಹೇಳಲಾಗಿದೆ. ಒಟ್ಟಾರೆಯಾಗಿ ಈ ಹೊಸ ಕಾನೂನಲ್ಲಿ ಎಂಬತ್ಮೂರು ಅಪರಾಧಗಳಿಗೆ ದಂಡವನ್ನು ಹೆಚ್ಚಳ ಮಾಡಲಾಗಿದೆ. ನಲವತ್ತೊಂದು ಅಪರಾಧಗಳಿಗೆ ಇದ್ದ ಶಿಕ್ಷೆಯನ್ನು ವಿಸ್ತರಿಸಲಾಗಿದೆ. ಇಪ್ಪತ್ತೈದು ಅಪರಾಧಗಳಿಗೆ ಮಿನಿಮಮ್ ಜೈಲು ಶಿಕ್ಷೆಯನ್ನು ಕಡ್ಡಾಯಗೊಳಿಸಲಾಗಿದೆ. ಆರು ಅಪರಾಧಗಳಿಗೆ ಕಮ್ಯುನಿಟಿ ಸರ್ವಿಸ್ ಶಿಕ್ಷೆಯನ್ನು ಕೊಡಲಾಗಿದೆ. ಅದರಲ್ಲಿ ಒಂದು ತುಂಬ ಇಂಟ್ರೆಸ್ಟಿಂಗ್ ಶಿಕ್ಷೆ ಅಂದರೆ ಅಪರಾಧಿ ಐದು ಸಾವಿರಕ್ಕಿಂತ ಕಡಿಮೆ ಹಣವನ್ನು ಕಳ್ತನ ಮಾಡಿದ್ರೆ ಆತ ಈ ರೀತಿ ಕೆಲಸ ಮಾಡಬೇಕು. ಪರಿಸರ ಕ್ಲೀನ್ ಮಾಡೋದು, ಮೋರಿ ಕ್ಲೀನ್ ಮಾಡೋದು, ರೋಡ್ ಕ್ಲೀನ್ ಮಾಡೋದು, ಕಸ ಗುಡಿಸೋದು, ಈ ರೀತಿ ಎಲ್ಲ Court ಯಾವ ರೀತಿ ಕೆಲಸ ಮಾಡೋಕ್ಕೆ ಹೇಳುತ್ತೆ ಅದನ್ನು ಮಾಡಬೇಕಾಗತ್ತೆ. ಇದು ಸಣ್ಣ ಪುಟ್ಟ ಅಪರಾಧಗಳಿಗೆ ಐದು ಸಾವಿರಕ್ಕಿಂತ ಕಮ್ಮಿ ಕಳ್ತನ ಮಾಡೋರಿಗೆ ಈ ರೀತಿ ಶಿಕ್ಷೆ ಕೊಡಲಾಗುತ್ತೆ. ಏನೋ ಹೊಸ ಕಾನೂನಲ್ಲಿ ತೃತೀಯ ಲಿಂಗಿಗಳಿಗೆ ಜೆಂಡರ್ ಡೆಫಿನೇಷನ್ ಕೊಡಲಾಗಿದೆ. ಅಂದರೆ ತೃತೀಯ ಲಿಂಗಿಗಳು ಅಂದರೆ ಯಾರು ಅಂತೆಲ್ಲ ಅದರಲ್ಲಿ ವಿವರಿಸಲಾಗಿದೆ. ಎಫ್ ಐ ಆರ್ ಮಾಡೋಕ್ಕೂ ಹೊಸ ಕಾನೂನು. ಎಸ್, ಹೊಸ ಕಾನೂನಲ್ಲಿ ಎಫ್ ಐ ಆರ್ಗೆ ಸಂಬಂಧಪಟ್ಟಂತೆ ಕಾಲಮಿತಿ ಜಾರಿಗೆ ತರಲಾಗಿದೆ. ಮುಂಚೆ ಇದ್ದ ಸಿ ಆರ್ ಪಿ ಸಿ ಪ್ರಕಾರ ಎಫ್ ಐ ಆರ್ ಮಾಡೋಕೆ ಯಾವುದೇ ಟೈಮ್ ಲಿಮಿಟ್ ಇರಲಿಲ್ಲ. ಆದರೆ ಈಗ ಕಡಿಮೆ ತೀವ್ರತೆಯ ಅಪರಾಧಗಳಾಗಿದ್ದರೆ ಕಂಪ್ಲೇಂಟ್ ಕೊಟ್ಟ ಮೂರು ದಿನಗಳಲ್ಲೇ ಎಫ್ ಐ ಆರ್ ರಿಜಿಸ್ಟರ್ ಆಗಬೇಕು. ಅದರ ಮೇಲೆ ಎಳ್ಕೊಂಡು ಹೋಗೋ ಹಾಗಿಲ್ಲ. ಇನ್ನು ಮೂರರಿಂದ ಹದಿನಾಲ್ಕು ವರ್ಷದ ಶಿಕ್ಷೆಗೆ ಸಂಬಂಧಪಟ್ಟಂಥ ಗಂಭೀರ ಪ್ರಕರಣಗಳಿದ್ರೆ ಹದಿನಾಲ್ಕು ದಿನಗಳ ಒಳಗೆ ಪ್ರಾಥಮಿಕ ತನಿಖೆ ಕಂಪ್ಲೀಟ್ ಮಾಡಬೇಕು. ಮುಂದಿನ ಇನ್ವೆಸ್ಟಿಗೇಷನ್ ತೊಂಬತ್ತು ದಿನಗಳ ಒಳಗೆ ಮುಗಿಬೇಕು. ಚಾರ್ಜ್ ಶೀಟ್ ತೊಂಬತ್ತು ದಿನಗಳ ಒಳಗೆ ಸಬ್ಮಿಟ್ ಮಾಡಲೇಬೇಕು. ಇನ್ನು ಈ ರೀತಿ ಸಬ್ಮಿಟ್ ಆದ ಚಾರ್ಜ್ ಶೀಟನ್ನು ಹದಿನಾಲ್ಕು ದಿನಗಳ ಒಳಗೆ ಮ್ಯಾಜಿಸ್ಟ್ರೇಟ್ ಪರಿಗಣಿಸಬೇಕು. ಅಂದರೆ ಬೇಗ ಬೇಗ ಕೋರ್ಟ್ಗಳಲ್ಲಿ ನಿರ್ಧಾರ ಆಗಿ ನ್ಯಾಯವನ್ನು ಕೊಡೋ ವ್ಯವಸ್ಥೆ ಬರಬೇಕು ಅನ್ನೋ ಕಾರಣಕ್ಕಾಗಿ ಫಾಸ್ಟ್ ಟ್ರ್ಯಾಕ್ ಮಾಡೋ ಪ್ರಯತ್ನವನ್ನು ಮಾಡಲಾಗಿದೆ. ಬರೀ ಈ ರೀತಿ ಮಾಡಿ ಅಂದ ತಕ್ಷಣ ಮಾಡೋಕ್ಕಾಗೋದಿಲ್ಲ. ಆ್ಯಕ್ಚುಲಿ ಪೊಲೀಸರ ಸಂಖ್ಯೆ ಜಾಸ್ತಿ ಮಾಡೋದು, ಕೋರ್ಟ್ಗಳಲ್ಲಿ ಜಡ್ಜ್ಗಳ ಸಂಖ್ಯೆ ಜಾಸ್ತಿ, ಅದು ಕೂಡ ಇದಕ್ಕೆಲ್ಲ ಬರಬೇಕಾಗತ್ತೆ. ಬಟ್ ಒಂದು ಉತ್ತಮ ಆರಂಭ ಅಂತ ಹೇಳ್ಬೋದು. ಇನ್ನು ಲೈಂಗಿಕ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಕೂಡ ಮೆಡಿಕಲ್ ರಿಪೋರ್ಟ್ ಕೊಡೋಕೆ ಟೈಮ್ ಲಿಮಿಟ್ ಹಾಕಲಾಗಿದೆ. ಮರಣದಂಡನೆ ಶಿಕ್ಷೆಗಳನ್ನು ರದ್ದು ಮಾಡೋಕೆ ದಯಾ ಅರ್ಜಿ ಸಲ್ಲಿಸೋಕೆ ಕೇವಲ ಕನ್ವಿಕ್ಟ್ಗೆ ಮಾತ್ರ ಅವಕಾಶ ಇದೆ. ಎನ್ ಜಿ ಒಗಳು ಅಥವಾ ಮೂರನೇ ವ್ಯಕ್ತಿಗಳು ಬಂದು ಅದನ್ನೆಲ್ಲ ಫೈಟ್ ಮಾಡೋ ಹಾಗಿಲ್ಲ. ಹಾಗೆ ದಯಾ ಅರ್ಜಿಯ ಬಗ್ಗೆ ಸುಪ್ರೀಂ Court ಏನು ನಿರ್ಧಾರ ತಗೊಳ್ಳುತ್ತೋ ಅದು ಮೂವತ್ತು ದಿನಗಳ ಒಳಗೆ ಮುಕ್ತಾಯ ಆಗಬೇಕು. ಮೂವತ್ತು ದಿನಗಳ ಒಳಗೆ ಫೈಲ್ ಸೇರಬೇಕು. ಹೊಸ ಕಾನೂನು ಪ್ರಕಾರ ಸಂತ್ರಸ್ತರು ಇ ಎಫ್ I R ಕೂಡ ದಾಖಲು ಮಾಡಬಹುದು. ಇದರಿಂದ ಲೈಂಗಿಕ ದೌರ್ಜನ್ಯಕ್ಕೆ ತುತ್ತಾದ ಮಹಿಳೆಯರು ಪೊಲೀಸ್ ಸ್ಟೇಷನ್ಗೆ ಹೋಗದೇನೆ, ತಮ್ಮ ಗುರುತನ್ನ ಬಹಿರಂಗಪಡಿಸದೇನೆ ನ್ಯಾಯ ಪಡೆಯೋಕೆ ಅವಕಾಶ ಇರುತ್ತೆ. ತನಿಖಾ ಹಂತದಲ್ಲಿ ಸಾಕ್ಷ್ಯಗಳನ್ನು ದಾಖಲು ಮಾಡೋಕೆ ವಿಡಿಯೋ ರೆಕಾರ್ಡಿಂಗ್ ಮಾಡೋದು ಕಂಪಲ್ಸರಿ ಅಂತ ಹೇಳಲಾಗಿದೆ. ಫಾರೆನ್ಸಿಕ್ ಸೈನ್ಸ್ ಲ್ಯಾಬೋರೇಟರಿ ಟೀಮ್ ಅಪರಾಧ ಸ್ಥಳಕ್ಕೆ ಹೋಗಲೇಬೇಕು, ಅದನ್ನು ಕೂಡ ಮ್ಯಾಂಡೇಟರಿ ಮಾಡಲಾಗಿದೆ. ಸಮ್ಮರಿ ಟ್ರಯಲ್ಸ್ ಅಂದ್ರೆ ಕ್ವಿಕ್ ಆಗಿ ನ್ಯಾಯ ಪಡೆಯೋಕೆ ಜಡ್ಜ್ ಮುಂದೆ ಹೋಗ್ತಾರಲ್ಲ, ಅದರಲ್ಲೂ ಕೂಡ ಕೆಲವೊಂದು ಚೇಂಜಸ್ ಮಾಡಲಾಗಿದೆ. ಇಷ್ಟು ದಿನ ಎರಡು ವರ್ಷಗಳಿಗೆ ಒಳಪಡೋ ಶಿಕ್ಷೆಗಳಿಗೆ ಮಾತ್ರ ಸಮ್ಮರಿ ಟ್ರಯಲ್ ಮಾಡೋಕೆ ಅವಕಾಶ ಇತ್ತು. ಆದ್ರೆ ಈಗ ಅದನ್ನು ಮೂರು ವರ್ಷಕ್ಕೆ ಏರಿಕೆ ಮಾಡಲಾಗಿದೆ. ಮೂರು ವರ್ಷ ಶಿಕ್ಷೆ ಇರೋ ಪ್ರಕರಣಗಳಲ್ಲೂ ಕೂಡ ಸಮ್ಮರಿ ಟ್ರಯಲ್ ಮಾಡಬಹುದು ಇನ್ಮೇಲೆ. ಇನ್ನು ಮೊದಲೆಲ್ಲ ಹತ್ತೊಂಬತ್ತು ರೀತಿಯ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾದ್ರೆ ಒಟ್ಟು ಅಷ್ಟು ಕೆಟಗರಿಗಳ ಅಪರಾಧಗಳನ್ನು ಮಾಡಿದ್ರೆ ಆಸ್ತಿಯನ್ನು ಸೀಸ್ ಮಾಡೋಕೆ ಅವಕಾಶ ಇತ್ತು. ಆದ್ರೀಗ ನೂರ ಇಪ್ಪತ್ತು ರೀತಿಯ ಪ್ರಕರಣಗಳಿಗೂ ಇದನ್ನು ವಿಸ್ತರಿಸಲಾಗಿದೆ. ನೂರಿಪ್ಪತ್ತು ರೀತಿಯ ಪ್ರಕರಣಗಳಲ್ಲಿ ಯಾವ ಅಪರಾಧಗಳನ್ನು ಮಾಡಿದ್ರೂ ಕೂಡ ಆಸ್ತಿ ಸೀಸ್ ಮಾಡೋಕೆ ಕಾನೂನು ಅವಕಾಶ ಕೊಡ್ತಾ ಇದೆ. ಏನೋ ಕ್ರೈಮ್ನಲ್ಲಿ ಭಾಗಿಯಾದ ಮೆಟೀರಿಯಲನ್ನು ಅಥವಾ ವಾಹನಗಳನ್ನು Court ಪರ್ಮಿಷನ್ ಕೊಟ್ಟ ಮೂವತ್ತು ದಿನಗಳ ಒಳಗೆ ಮಾರಬೇಕು ಅಂತ ಬದಲಾವಣೆ ಮಾಡಲಾಗಿದೆ. ಅಂದರೆ ಈಗ ಪೊಲೀಸ್ ಸ್ಟೇಷನಲ್ಲಿ ರಾಶಿಗಟ್ಟಲೆ ನಿಂತಿರ್ತಾವಲ್ಲ, Court ಪರ್ಮಿಷನ್ ಕೊಟ್ಟರೂ ಕೂಡ ಬೈಕ್ ಕಾರ್ಗಳನ್ನು ಕೊಳಿಸ್ತಾ ನಿಲ್ಸಿರ್ತಾರಲ್ಲ, ಅದನ್ನು ತಪ್ಪಿಸ್ಲಿಕ್ಕೆ ಈ ರೀತಿ ಮಾಡಲಾಗ್ತಾ ಇದೆ. Court ಪರ್ಮಿಷನ್ ಕೊಟ್ಟರೆ ತರ್ಟಿ ಡೇಸಲ್ಲಿ ಮಾರು ಮುಗಿಸ್ಬೇಕು ಅದನ್ನು ಅಂತ. ಈ ರೀತಿ ಮಾರಿದ್ದನ್ನು ಕೂಡ ವಿಡಿಯೋ ಹಾಗೂ ಫೋಟೋಗ್ರಾಫಿಕ್ ಎವಿಡೆನ್ಸ್ ಮೂಲಕ ರೆಕಾರ್ಡ್ ಮಾಡಿ ಇಟ್ಕೋಬೇಕು ಅನ್ನೋದನ್ನು ಕೂಡ ಕಾನೂನು ಹೇಳ್ತಾ ಇದೆ. ಇನ್ನು ಹೊಸ ಕಾನೂನು ಅಡಿಯಲ್ಲಿ ಸ್ಮಾರ್ಟ್ಫೋನ್, ಲ್ಯಾಪ್ಟಾಪ್, ಮೆಸೇಜಸ್, ವೆಬ್ಸೈಟ್ಗಳನ್ನು ಕೂಡ ಪ್ರೂಫ್ ಅಂತ ಪರಿಗಣಿಸಬೇಕು. ಅಂದರೆ ಒಂದು ಕೇಸಲ್ಲಿ ಇವು ಕೂಡ ಸಾಕ್ಷ್ಯಗಳು ಅಂತ ಕನ್ಸಿಡರ್ ಆಗ್ತವೆ. ಎಲೆಕ್ಟ್ರಾನಿಕ್ ಎವಿಡೆನ್ಸನ್ನು ಪ್ರೈಮರಿ ಎವಿಡೆನ್ಸ್ ಆಗು ಕೂಡ ಇನ್ಮೇಲೆ ಕನ್ಸಿಡರ್ ಮಾಡ್ಬೋದು. ನಾಲ್ಕು ವರ್ಷದಿಂದ ಪ್ಲಾನ್, ನೂರೈವತ್ತೆಂಟು ಮೀಟಿಂಗ್, ಹೊಸ ಕಾನೂನು ಮೂಲಕ BJP ರಣತಂತ್ರ. ಹೊಸ ಕಾನೂನು ತರೋಕೆ ಎರಡು ಸಾವಿರದ ಹತ್ತೊಂಬತ್ತರಿಂದಲೂ ನಿರಂತರವಾಗಿ ಕೆಲಸ ಮಾಡ್ತಿದ್ದೀವಿ ಅಂತ ಸರ್ಕಾರ ಹೇಳಿದೆ. ಜೊತೆಗೆ ಈ ಸಭೆಗಾಗಿ ನಾನೇ ಖುದ್ದು ನೂರೈವತ್ತೆಂಟು ಮೀಟಿಂಗ್ ಮಾಡಿದ್ದೀನಿ ಅಂತ Amith Shah ಹೇಳ್ಕೊಂಡಿದ್ದಾರೆ. ಸಂಸದ ಓವೈಸಿ ಕ್ರಿಮಿನಲ್ ಬಿಲ್ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದಾಗ, ವಿರೋಧ ವ್ಯಕ್ತಪಡಿಸಿದಾಗ, ಸರಿಯಿಲ್ಲ ಇದು ಅಂತ ಹೇಳಿದಾಗ Amith Shah ಉತ್ತರವನ್ನು ಕೊಟ್ಟಿದ್ದಾರೆ. ನಾನೇ ನೂರೈವತ್ತೆಂಟು ಮೀಟಿಂಗ್ ಮಾಡಿದ್ದೀನಿ, ಲೈನ್ ಟು ಲೈನ್ ಎಲ್ಲ ಓದಿರೋದು ನಾನು, ಒಂದೊಂದು ಕೊಮಾ ಫುಲ್ ಸ್ಟಾಪ್ ಕೂಡ ನಾನು ಗಮನ ಕೊಟ್ಟೆ ನೋಡಿದ್ದೀನಿ, ಸರಿ ಇದೆ ಅಂತ Amith Shah ಹೇಳಿದ್ದಾರೆ. ಈ ಮೂಲಕ ಈ ಬಿಲ್ ಸರಿಯಾಗಿದೆ, ಸರಿಯಾದ ಪ್ರಾಸೆಸ್ನಿಂದ ಇದೆಲ್ಲ ವಿಚಾರ ವಿಮರ್ಶೆ ಮಾಡಿನೇ ಮಾಡಿರೋದು ಅಂತ ಸಮರ್ಥಿಸ್ಕೊಂಡಿದ್ದಾರೆ. ಜೊತೆಗೆ ಈ ಬಿಲ್ ಮೂಲಕ BJP ಸಹಜವಾಗಿ ಒಂದಷ್ಟು ಲೆಕ್ಕಾಚಾರಗಳನ್ನು ಕೂಡ ಹಾಕಿರುತ್ತೆ. ದೇಶದ್ರೋಹ ಪ್ರಕರಣಗಳನ್ನು BJP ಅತಿಯಾಗಿ ದುರ್ಬಳಕೆ ಮಾಡ್ಕೊಳ್ತಿದೆ ಅಂತ BJP ಮೇಲೆ, ವಿಶೇಷವಾಗಿ ನರೇಂದ್ರ ಮೋದಿಯವರ ಈ BJP ಮೇಲೆ ಸಾಕಷ್ಟು ಟೀಕೆ ಟಿಪ್ಪಣಿ ಬರ್ತಾ ಇದ್ವು. Modi ನ ಬೈದರೂ ಕೂಡ ಈ BJP ರಾಜ್ಯ ಸರ್ಕಾರಗಳು ದೇಶದ್ರೋಹದ ಕೇಸ್ ಹಾಕ್ತಿದ್ದಾರೆ ಅನ್ನೋ ಟೀಕೆಗಳು ಕೇಳಿಬಂದಿತ್ತು. ಆದ್ರೀಗ ದೇಶದ್ರೋಹಕ್ಕೂ ಸರ್ಕಾರದ ಟೀಕೆಗೂ ಒಂದು ಸ್ಪಷ್ಟವಾದ ಗೆರೆಯನ್ನ ಕೇಂದ್ರ ಸರ್ಕಾರ ನಾವು ಎಳೆದಿದ್ದೀವಿ ನೋಡಿ, ಸ್ವಾತಂತ್ರ್ಯ ಬಂದಲಿಂದಲೂ ಕೂಡ ಇದನ್ನು ಮಾಡಿರಲಿಲ್ಲ, ಎಲ್ಲರೂ ದುರ್ಬಳಕೆ ಮಾಡ್ಕೊಳ್ತಿದ್ರು, ನಾವು ಇದನ್ನು ಮಾಡಿದೀವಿ ನೋಡಿ ಅಂತ BJP ಹೇಳ್ತಾ ಇದೆ. ನಮ್ಮನ್ನು ಟೀಕೆ ಮಾಡಿ, ದೇಶನ ಟೀಕೆ ಮಾಡಬೇಡಿ ಅಂತ BJP ಹೇಳ್ತಾ ಇದೆ. ಜೊತೆಗೆ ಮಹಿಳೆಯರ ರಕ್ಷಣೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಕ್ರಮಗಳನ್ನು ಇದರಲ್ಲಿ ಕೈಗೊಳ್ಳಲಾಗಿದೆ. ಈ ಮೂಲಕ ಮಹಿಳಾ ಸಬಲೀಕರಣದ ನಮ್ಮ ಪ್ರಯತ್ನದ ಮುಂದುವರೆದ ಭಾಗ ಅಂತ BJP ಇದನ್ನ ಹೇಳುತ್ತೆ. ಇನ್ನು BJP ಸರ್ಕಾರ ಬಂದ ಮೇಲೆ ಗೋರಕ್ಷಕರು ಕಾನೂನು ಕೈಗೆ ತಗೊಳ್ತಿದ್ದಾರೆ. ದೇಶದ ಮೂಲೆ ಮೂಲೆಯಲ್ಲೂ ಕೂಡ ಈ ರಾಜಸ್ಥಾನ, ಯು ಪಿ, ಕರ್ನಾಟಕವು ಸೇರಿದಂತೆ ಸುಮಾರು ಕಡೆ ಗೋರಕ್ಷಕರು ಅವರವರೇ ಕಾನೂನು ಕೈಗೆ ತಗೊಂಡು ಹೊಡೆದು ಕೊಲ್ಲೋದೆಲ್ಲ ಜಾಸ್ತಿ ಆಗ್ತಾ ಇದೆ, ಗುಂಪು ಹತ್ಯೆಗಳು ಜಾಸ್ತಿ ಆಗ್ತಿದೆ, ಮಾಬ್ ಲಿಂಚಿಂಗ್ ಎಲ್ಲ ಅನ್ನೋ ಟೀಕೆ ಟಿಪ್ಪಣಿಗಳನ್ನು ಮಾಡಲಾಗ್ತಾ ಇತ್ತು. ಜೊತೆಗೆ ಬೇರೆ ಕೂಡ ಈ ಸಾಧುಗಳ ಹತ್ಯೆ ಆಗಿರ್ಬೋದು, ಅಥವಾ ಈ ಕಳ್ಳರು, ಮಕ್ಕಳು ಕಳ್ಳರು ಅಂತ ಹೇಳಿ ಮಾಡುವಂಥ ಕೃತ್ಯಗಳಾಗಿರ್ಬೋದು, ಅಥವಾ ಇನ್ಯಾವುದೋ ಕಳ್ಳ ಬಂದ ಅಂತ ಹೇಳಿ ಮಾಡೋ ಕೃತ್ಯಗಳಾಗಿರ್ಬೋದು, ಇದೆಲ್ಲವೂ ಕೂಡ ದೇಶದಲ್ಲಿ ಆಗಾಗ ವರದಿ ಆಗ್ತಾನೆ ಇದ್ವು. ಈಗ ಆ ರೀತಿ ಗುಂಪು ಹತ್ಯೆಗಳಿಗೆ ನೋಡ್ರಿ, ನಾವು ಮರಣದಂಡನೆ ತಂದಿದ್ದೀವಿ, ಇನ್ಮೇಲೆ ಗುಂಪು ಹತ್ಯೆಗಳನ್ನ ಮಾಡಿದ್ರೆ ಮರಣದಂಡನೆ ಆಗುತ್ತೆ ಗುಂಪಲ್ಲಿ ಗೋವಿಂದ ಮಾಡಿದ್ರೆ ಅನ್ನೋ ಒಂದು ಮೆಸೇಜನ್ನು Amith Shah ಪಾಸ್ ಮಾಡ್ತಿದ್ದಾರೆ. ಯಾರು ತಂದಿದ್ದೀನ? ಗುಂಪು ಹತ್ಯೆಗಳಿಗೆ ಮರಣದಂಡನೆ ತಂದಿರೋದು ನಾವು, ಎಂಥ ಕ್ರಮ ಕೈಗೊಂಡಿದ್ದೀವಿ ನೋಡಿ ಅಂತ ಈಗ ಜೋರಾಗಿ ಎದೆ ತಡ್ಕೊಂಡು BJP ಹೇಳೋಕೆ ಶುರು ಮಾಡುತ್ತೆ ಮುಂದಿನ ದಿನಗಳಲ್ಲಿ. ಈ ರೀತಿಯಾಗಿ ತಮ್ಮ ಮೇಲಿದ್ದಂತಹ ಅತ್ಯಂತ ಗುರುತರ ಆರೋಪಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೂ ಕೂಡ ನೋಡಿ ನಾವು ಕ್ರಮ ಕೈಗೊಂಡಿದ್ದೀವಿ ಅನ್ನೋ ಒಂದು ಸಂದೇಶವನ್ನು, ಆ ಪೊಲಿಟಿಕಲ್ ಮೆಸೇಜಿಂಗ್ ಕೂಡ ಈ ಬದಲಾವಣೆಗಳಲ್ಲಿ ಇದ್ದ ಹಾಗೆ ಕಾಣಿಸ್ತಾ ಇದೆ, ಉಳಿದೆಲ್ಲ ಬದಲಾವಣೆಗಳ ಜೊತೆಗೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.